ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ತುಂಬ ಜನರಿಗೆ ಒಂದು ಡೌಟ್ ಅದ, ಆ ಡೌಟನ್ನು ಕ್ಲಿಯರ್ ಮಾಡಬೇಕು. ತಮ್ಮನೆಲ್ಲ ನೋಡಿರುವಂಗೆ ಫ್ರಂಟ್ ಗ್ಯಾಪ್ ಬರುವಂಥ ಬ್ಲೌಸ್ಗಳನ್ನ ನಾವು ಯಾವ ರೀತಿ ಅಳತೆ ತಗೋಬೇಕು, ಮೇನ್ ಪೇಪರ್ ಕಟಿಂಗ್ಗಿಂತ ಮತ್ತು ಸ್ಟಿಚಿಂಗ್ಗಿಂತನೂ ಮೇನ್ ಏನಂದರೆ ಯಾವ ರೀತಿ ಅಳತೆ ತಗೋಬೇಕು, ನಮ್ಗೆ ಫ್ರಂಟ್ ಗ್ಯಾಪ್ ಬರುವಂಥ ಬ್ಲೌಸ್ಗಳನ್ನ ಯಾವ ರೀತಿ ಅಳತೆ ತಗೋಬೇಕು ಗೊತ್ತಾಗ್ತಾ ಇಲ್ಲ, ಪ್ಲೀಸ್ ಹೇಳ್ರಿ ಅಂತ ಹೇಳಿ ಪ್ರತಿಯೊಬ್ಬರು ನನಗೆ ಕಮೆಂಟ್ ಹಾಕ್ತಾಯಿದ್ರಿ. ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋ ಮಾಡತ್ತೀನಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದು ಏನು ಮ್ಯಾಟ್ರ್ ಅದಂತಂದ್ರೆ, ಈಗ ನೀವು ನೋಡಿರ್ಬೋದು, ನಾನು ಶಾರ್ಟ್ಸ್ ವಿಡಿಯೋ ಅದು ಎಲ್ಲ ಕೂಡ ಹಾಕಿದ್ದೆ. ಆನ್ಲೈನ್ ಕ್ಲಾಸು ನೋಟ್ಸು ತುಂಬ ಜನ ಜಾಯ್ನ್ ಆಗ್ಯಾರ ಫ್ರೆಂಡ್ಸ. ಆಮೇಲೆ ತುಂಬ ಬೆನಿಫಿಟ್ ಪಡ್ಕೊಳಕತ್ತಾರ ಅವರು. ಮತ್ತು ಇನ್ನೂ ಕೆಲವು ಜನ ನನಗೆ ಕಮೆಂಟ್ ಹಾಕಿದ್ರು ಏನು ಅಂತಂದ್ರೆ, ಆ ನೋಟ್ಸ್ ಅಂದ್ರೆ ಆನ್ಲೈನ್ ಕ್ಲಾಸಿಗೆ ಈ ಸದ್ಯ ನಮ್ಗೆ ಅಷ್ಟು ಅಮೌಂಟ್ ಇಲ್ಲ ರೀ ಮೇಡಮ್ ಜಾಯ್ನ್ ಆಗಕ್ಕೆ ಅನ್ಕತನ, ನಾವು ಬರೀ ನೋಟ್ಸ್ ಆದ್ರೂ ನಮಗೆ ಕೊಡ್ರಿ, ನಾವು ನೋಡಿಕೊಂಡು ಅದನ್ನು ಏನು ಇಂಪಾರ್ಟೆಂಟ್ ಟಿಪ್ಸ್ ಅದಾವಲ್ಲ ಅವೆಲ್ಲ ನೋಡಿಕೊಂಡು ನಾವು ಕಟ್ಟಿಂಗ್ ಸ್ಟಿಚಿಂಗ್ ಮಾಡ್ಕೋತೇವೆ, ಬರೀ ನೋಟ್ಸ್ ಅದು ಕೊಡ್ರಿ ನಮ್ಗೆ ಅಂಥೇಳಿ ತುಂಬ ಜನ ನನಗೆ ಕಮೆಂಟ್ ಹಾಕಿದ್ರು. ಮತ್ತು ವಾಟ್ಸಪ್ಪಿಗೂ ಕೂಡ ಮೆಸೇಜ್ ಹಾಕಿದ್ರು. ಅದಕ್ಕೋಸ್ಕರ ನಾನೇನು ಮಾಡೀನಿ, ಈ ಥರ ಇದೇನಿರ್ತದಲ್ಲ ನಮ್ಮ ಸಂಸ್ಥೆ ಏನದಲ್ಲ ಇದು ನೋಡ್ಬೋದು. ಈ ಥರ ನಮ್ಮ ಚಾನಲ್ ಲೋಗೋ ಹಾಕಿ ನಮ್ಮ ಶಿಕ್ಷಣ ಸಂಸ್ಥೆ ಹೆಸರು ಹಾಕಿ ನಾವು ನೋಟ್ಸನ್ನು ರೆಡಿ ಮಾಡಿದ್ದೀವಿ. ಈ ಥರ ಫುಲ್ ಒಂದು ಬುಕ್ ಮಾಡಿದ್ದೀವಿ. ಆಮೇಲೆ ತುಂಬ ಜನ ಏನು ಕೇಳಿರಿ, PDF ಮಾಡಿ ಕಳಿಸ್ತೀರ ಅಂತ ಕೇಳಿರಿ. PDF ಇಲ್ಲ ಫ್ರೆಂಡ್ಸ್, ನಾನು ಜೆರಾಕ್ಸ್ ಮಾಡಿಸಿ ಅವರಿಗೆ ಡೈರೆಕ್ಟಾಗಿಯೇ ಕೊರಿಯರ್ ಮಾಡ್ತಾ ಇದ್ದೀನಿ. ಈ ಬುಕ್ನೇ ನಾನು ಡೈರೆಕ್ಟಾಗಿ ಕೊರಿಯರ್ ಮಾಡ್ತಾ ಇದ್ದೀನಿ. ಎಲ್ಲರೂ ತೊಗೋಬೋದು ಇದನ್ನು, ಬರೀ ನಾನು ಆನ್ಲೈನ್ ಕ್ಲಾಸ್ದವ್ರು ಸೇರ್ಕೊಂಡವ್ರು ಅಷ್ಟೇ ಅಲ್ಲ. ಯಾಕಂದ್ರೆ ನೀವು ತುಂಬ ಜನ ರಿಕ್ವೆಸ್ಟ್ ಮಾಡಿರಿ ನನಗೆ, ನನಗೂ ನೋಟ್ಸ್ ಬೇಕ್ರಿ, ನಮಗೂ ನೋಟ್ಸ್ ಬೇಕ್ರಿ, ಈ ರೀತಿ ಎಲ್ಲನೂ ಕೇಳಿರಿ. ಅದಕ್ಕೋಸ್ಕರ ನಾನು ಎಲ್ಲರಿಗೂ ಕೂಡ ಫುಲ್ blouse ಕೋರ್ಸ್ ಏನದಲ್ಲ ಅದ್ರದ್ದು ನೋಟ್ಸನ್ನು ರೆಡಿ ಮಾಡೀನಿ. ಯಾರಿಗೆಲ್ಲ ನಿಮಗೆ ನೋಟ್ಸ್ ಬೇಕಲ್ಲ, ನಮ್ಗೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟೀನಿ, ಆ ನಂಬರ್ಗೆ ನೀವು ಮೆಸೇಜ್ ಹಾಕ್ರಿ, ಕಾಲ್ ಮಾಡಬೇಡಿ ಫ್ರೆಂಡ್ಸ್ ಪ್ಲೀಸ. ಮೆಸೇಜ್ ಹಾಕ್ರಿ. ನಿಮಗೆ ನೋಟ್ಸ್ ಬೇಕಿತ್ತು ಅಂದ್ರೆ ಪೇ ಮಾಡಿ ನೀವು ಅಡ್ರೆಸ್ ಹಾಕಿದ್ರೆ ನಾವು ಕೊರಿಯರ್ ಮಾಡ್ತೀವಿ. ಈ ನೋಟ್ಸಿಂದು ತುಂಬ ಬೆನಿಫಿಟ್ ಅದ ನಿಮ್ಗೆ, ತೊಗೋಬೋದು. ಮತ್ತು ಇದ್ರೊಳಗೆ ಏನೇನದ ಅಂತಂದ್ರೆ ಎಲ್ಲ ಥರದ್ದು ಬ್ಲೌಸ್ಗಳ್ದು ಡೈಗ್ರಾಮ ಮತ್ತು ಅದರ ವಿವರಣೆ ಅದ, ಇಂಪಾರ್ಟೆಂಟ್ ಟಿಪ್ಸ್ ಅದ, ಕಸ್ಟಮರ್ ಜೊತೆ ಯಾವ ರೀತಿ ನಡ್ಕೋಬೇಕು ಅನ್ನುವಂಥ ಟಿಪ್ಸ್ಗಳದಾವು. ತುಂಬಾ ಯೂಸ್ಫುಲ್ ಆಗದ ಫ್ರೆಂಡ್ಸ್ ಇದು ನೋಟ್ಸ್. ನಿಮ್ಗೆ ಬೇಕಿದ್ರೆ ನೀವು ಈ ನೋಟ್ಸನ್ನು ನೀವು ನನ್ನ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ ಇದ್ರ ಅಮೌಂಟ್ ತಿಳ್ಕೊಂಡು, ಅಮೌಂಟ್ ಅಂತೂ ನಾನು ನೀವು ಮೆಸೇಜ್ ಮಾಡಿದರೆ ಹೇಳ್ತೇನೆ ಫ್ರೆಂಡ್ಸ್, ಯೂಟ್ಯೂಬ್ ಒಳಗೆ ಹೇಳಂಗಿಲ್ಲ. ಯಾಕಂದ್ರೆ ಕೆಲವೊಬ್ರು ಕೆಲವೊಂದು ರೇಟ್ ಹೇಳಿರ್ತಾರೆ, ಹಾಗಾಗಿ ನಾನು ಯೂಟ್ಯೂಬ್ ಒಳಗೆ ಹೇಳಂಗಿಲ್ಲ. ನಿಮಗೆ ಬೇಕಿತ್ತು ಈ ನೋಟ್ಸು ಅಂತಂದ್ರೆ ಈ ನಂಬರ್ಗೆ ನೀವು ಮೆಸೇಜ್ ಮಾಡಿರಿ, ನಾನು ಖಂಡಿತ ಹೇಳ್ತೀನಿ. ಬೇಕಿತ್ತು ಅಂದ್ರೆ ಪೇ ಮಾಡಿ ನೀವು ಅಡ್ರೆಸ್ ಹಾಕ್ರಿ, ನಾನು ನಿಮ್ಮ ಅಡ್ರೆಸ್ಸಿಗೆ ಕೊರಿಯರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಬರ್ರಿ ವಿಡಿಯೋಕ್ಕೆ. ಈಗ ನೋಡಿರಿ ಫ್ರೆಂಡ್ಸ, ಈ blouse ಯಾವ ರೀತಿ ಫ್ರಂಟ್ ಗ್ಯಾಪ್ ಅನ್ನೋದು ಬಂದದ, ಮತ್ತು ಇಲ್ಲಿ ಕಡಿಮೆ ಗ್ಯಾಪ್ ಬಂದತಿ, ಇಲ್ಲಿ ಜಾಸ್ತಿ ಗ್ಯಾಪ್ ಬಂದೈತಿ. ಅಂದ್ರೆ ಇದು ಎಲ್ಲಿ ಫಾಲ್ಟ್ ಆಗೈತಿ ಅಂತಂದ್ರೆ ಇಲ್ಲಿ ಸೈಡ್ ಫಿಟ್ಟಿಂಗ್ ಮಾಡೋ ಹೊತ್ನ್ಯಾಗ ಫಾಲ್ಟ್ ಆಗೈತಿ. ಮತ್ತು ಅವರು ಫ್ರಂಟ್ ಪಾರ್ಟ್ ಒಳಗೆ ಜಾಸ್ತಿ ಬಟ್ಟೆನ ತೊಗೊಂಡಿಲ್ಲ, ಇಲ್ಲೆಲ್ಲಾನು ಟಕ್ಸ್ ಕೂಡ ಅವರು ಸರಿಯಾಗಿ ಹಿಡ್ದಿಲ್ಲ. ಹೀಗಾಗಿ ನಾನು ಈ ಫ್ರಂಟ್ ಏನಪ್ಪ ಅದಲ್ಲ ಫ್ರೆಂಡ್ಸ, ಈ ಫ್ರಂಟ್ ಗ್ಯಾಪ್ ಬಂದಾಗ ಈಗ ಆಲ್ಮೋಸ್ಟ್ ಎಂಥ ಟೇಲರ್ ಅಂತಂದ್ರೂ ಅವ್ರ ಬ್ಲೌಸ್ಗಳು ಫ್ರಂಟ್ ಗ್ಯಾಪ್ ಅನ್ನೋದು ಬಂದೇ ಇರ್ತಾವೆ. ಫ್ರಂಟ್ ಗ್ಯಾಪ್ ಬರಬಾರ್ದು ಅಂತಂದ್ರೆ ಯಾವ ರೀತಿ ನಾವು ಅಳತೆನ ತಗೋಬೇಕು. ಆಮೇಲೆ ಇನ್ನು ಕೆಲವ್ರು ಕೇಳ್ತೀರಿ, ಈ ರೀತಿ ನೀವು blouse ಈ ರೀತಿ ಬ್ಲೌಸ್ಗಳು ಅಳತೆ ಕೊಟ್ಟಿರ್ತಾರೆ ರೀ, ಅವಾಗ ನಾವು ಅಳತೆನ ಯಾವ ರೀತಿಯಾಗಿ ತೊಗೊಳ್ಳೋದು, ಹುಕ್ಸ ಅಂದರೆ ಈ ಬಟನ್ ಹಾಕ್ಲಾರ್ದೆ ತೊಗೊಳ್ಳೋದಾ ಅಥವಾ ಬಟನ್ ಹಾಕಿ ಅಳತೆ ತೊಗೊಳ್ಳೋದಾ, ಯಾವ ರೀತಿ ಅಳತೆ ತೊಗೋಬೇಕ್ರಿ ಅಂಥೇಳಿ ನಿಮ್ಗೆ ಎರಡು ರೀತಿಯಿಂದಲೂ ನಾನು ಅಳತೆ ಹೆಂಗೆ ತೊಗೊಳ್ಳೋದು ಅಂತೇಳಿ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ. ಈಗ ಇದು ಯಾವ ರೀತಿ ಗ್ಯಾಪ್ ಬಂದೈತಲ್ಲ ಅಷ್ಟನ್ನೇ ಕರೆಕ್ಟಾಗಿ ಈ ರೀತಿ ಇಡ್ರಿ. ಇಟ್ಟಿಂದ ಈಗ ಇದನ್ನು ಅಳತೆ ಮಾಡೋಣ. ಇಲ್ಲಿಂದ ಇದು ಇಲ್ಲಿಂದ ಇಲ್ಲಿ ತನಕ ಕರೆಕ್ಟಾಗಿ 18.5 ಇಂಚದ, ಎದೆಯ ಸುತ್ತಾತೆ 18.5. ಆಮೇಲೆ ಯಾಕಂದ್ರೆ ಈಗ ಫಸ್ಟಿಗೆ ನೀವು ಕೆಲವೊಬ್ರು ಏನು ಮಾಡ್ತೀರಿ, ಈ ರೀತಿ ಹುಕ್ ಹಾಕಿ ತೊಗೋತೀರಿ. ಹುಕ್ ಹಾಕಿ ತೊಗೊಂಡು ಏನೇನು ಮಿಸ್ಟೇಕ್ ಮಾಡ್ತೀರಿ ಎಲ್ಲನೂ ಹೇಳ್ತೀನಿ ಫ್ರೆಂಡ್ಸ್ ನಾನು ನೀಟಾಗಿ. ಆಮೇಲೆ ಸೊಂಟದ ಸುತ್ತಳತೆ ಹೆಂಗೆ ತೊಗೋಬೇಕು, ಸೊಂಟದ ಸುತ್ತಳತೆ ಈ ರೀತಿ ಇಟ್ಟಿರಿ. ಈಗ ಇಲ್ಲಿ ಕರೆಕ್ಟಾಗಿ ತೊಗೋಬೇಕು, ಇವೆರಡು ಇಲ್ಲಿ ಕರೆಕ್ಟಾಗಿ ಬರಬೇಕು. ಸೈಡ್ ವೇನ್ ಜಾಯಿಂಟ್ ಮಾಡಿರ್ತಿರಲ್ಲ ಅಲ್ಲಿ ಈ ರೀತಿ ಕರೆಕ್ಟಾಗಿ ಬರಬೇಕು. ಇದೇ ರೀತಿಯೇ ಇಟ್ಟು ಇಲ್ಲಿ ಸೊಂಟದ ಸುತ್ತಳತೆ 15.5.
ಇಲ್ಲಿ ಮ್ಯಾಗ ಹತ್ತಿ ಕೆಳಗಿಲ್ಲಿ ಸೊಂಟದ ಸುತ್ತಳತೆ ಜಾಸ್ತಿ ಬಂದೈತಿ, ಅದಕ್ಕಿದು ತಪ್ಪದ ಫ್ರೆಂಡ್ಸ. 15.5 ಬರಬಾರ್ದು, 14.5 ಸೊಂಟದ ಸುತ್ತಳತೆ ಬರಬೇಕು. ಇದು blouse ಒಳಗೆ ಫಾಲ್ಟ್ ಅದ.
ಈಗ ಇದೊಂದು ಅಳತಿ ಇದೊಂದು ಅಳತಿ ತೊಗೊಂಡ್ರಿ. ಆಮೇಲೆ ಈಗ ಶೋಲ್ಡ್ರ್ ಅಳತಿ ಹೆಂಗೆ ತೊಗೋಬೇಕು ಈ ಸದ್ ನೋಡ್ರಿ. ಇದು ಫ್ರಂಟ್ ಗ್ಯಾಪ್ ಅದ. ನಾವು ಈ ಫ್ರಂಟ್ ಗ್ಯಾಪ್ ಇದ್ದ ಬ್ಲೌಸನ್ನೇ ನಾವು ಎದೆ ಸುತ್ತಳತೆ ಮತ್ತು ಸೊಂಟದ ಸುತ್ತಳತೆ ತೊಗೊಂಡೀವಿ. ಇಲ್ಲಿ ಶೋಲ್ಡ್ರನ್ನು ಹೀಗೆ ತೊಗೋಬೇಕಾ ಅಥವಾ ಈ ಥರ ಗ್ಯಾಪ್ ಬಿಟ್ಟೆ ನಾವು ಶೋಲ್ಡ್ರ್ ತೊಗೋಬೇಕಾ ಅಂದ್ರೆ ಯಾವುದೇ ಕಾರಣಕ್ಕೂ ಆ ರೀತಿ ತೊಗೋಬಾರ್ದು. ಯಾಕಂದ್ರೆ blouse ಫುಲ್ ಶೋಲ್ಡ್ರ್ ಡ್ರಾಪ್ ಆಗಿ ಹಾಳಾಗ್ತಾವೆ. ಇದು ನಾನು ಸ್ಟಿಚ್ ಮಾಡಿದ್ದಲ್ಲ, ಬಿಗಿನರ್ ಅಂದರೆ ಏನೂ ಬರ್ತಿದ್ದಿಲ್ಲ ಅವರಿಗೆ, ಬಿಗಿನರ್ ಸ್ಟಿಚ್ ಮಾಡಿದ್ದು. ನನ್ನ ಕ್ಲಾಸ್ ಸ್ಟೂಡೆಂಟ್ಸು ಅಲ್ಲ, ಬೇರೆ blouse ಇದು, ಬೇರೆ ಕಡೆಯಿಂದ ನಾನು ಕೇಳಿ ಇಸ್ಕೊಂಡಿರೋದು. ಯಾಕಂದರೆ ಈ ರೀತಿ blouse ಬಂದಾಗ ನಂಗೆ ವಿಡಿಯೋ ನನ್ನ ಹತ್ರ ಅಂದರೂ ಆಲ್ಮೋಸ್ಟ್ ನಾನೇ ಸ್ಟಿಚ್ ಮಾಡಿದ ಬ್ಲೌಸ್ಗಳು ಇರ್ತಾವಲ್ಲ, ಹೀಗಾಗಿ ಅಳತೆನೂ ಅದನ್ನೇ ಕೊಟ್ಟಿರ್ತಾರೆ. ಫ್ರಂಟ್ ಗ್ಯಾಪ್ ಇರುವಂಥ ಬ್ಲೌಸ್ಗಳು ನನ್ನ ಹತ್ರ ಇಲ್ಲ ಫ್ರೆಂಡ್ಸ. ಇದು ಕೇಳಿ ಇಸ್ಕೊಂಡಿರೋದು, ಯಾಕಂದ್ರೆ ನಿಮಗೋಸ್ಕರ ವಿಡಿಯೋ ಮಾಡೋಕ್ಕೋಸ್ಕರ ಇಸ್ಕೊಂಡಿರೋದು. ಈಗ ಶೋಲ್ಡ್ರ್ ಯಾವ ರೀತಿ ಇದೇ ಥರ ಇಟ್ಟರೆ ಆ ಶೋಲ್ಡ್ರ್ ಡ್ರಾಪ್ ಆಗ್ತದೆ, ಈ ರೀತಿ ತೊಗೋಬಾರ್ದು ಅನ್ನೋದು ಕನ್ಫರ್ಮ್ ಆಯಿತು. ಇನ್ನು ಯಾವ ರೀತಿ ತೊಗೋಬೇಕು ಈಗ ನೋಡಿರಿ, ಈ ರೀತಿ ಬಟನ್ ಹಾಕಬೇಕು. ಈ ರೀತಿ ಬಟನ್ ಹಾಕಿ ಇವಾಗ ನೀವು ಶೋಲ್ಡ್ರ್ ಅಳತಿ ತಗೋರಿ ಫ್ರೆಂಡ್ಸ್. ಯಾಕಂದರೆ ಇದು ಫುಲ್ ಫಾಲ್ಟ್ ಅದ blouse, ಬಿಗಿನರ್ ಹೊಲ್ದಿರೋದು.
ಈ ರೀತಿ ತಗೊಂಡು ಇಲ್ಲಿ ಕೊಳ್ಳು ಹೋಗ್ಯದ ಫ್ರೆಂಡ್ಸ್, ಯಾಕಂದ್ರೆ ನನ್ನ ಹತ್ರ ಫ್ರಂಟ್ ಗ್ಯಾಪ್ blouse ಇದ್ದಿದ್ದಿಲ್ಲ, ಅದಕ್ಕೆ ಇಸ್ಕೊಂಡು ನಾನು ಈ ವಿಡಿಯೋ ಮಾಡತ್ತೀನಿ. ಈಗ ನೋಡ್ರಿ, ಇದು ಶೋಲ್ಡ್ರ್ 9.5 ಬಂತು. ಈ ಅಳತೆಗೆ ಇದು ಕರೆಕ್ಟ್ ಅದ. ಓಕೆ, ಈ ರೀತಿಯಾಗಿ ನೀವು ಅಳತೆನ ತಗೋಬೋದು. ಯಾವಾಗಲೂ ಶೋಲ್ಡ್ರ್ ಅಳತೆ ತಗೋಬೇಕಾದ್ರೆ ಇಲ್ಲಿ ಬಟನ್ ಅಥವಾ ಹುಕ್ ಹಾಕಿನೇ ಶೋಲ್ಡ್ರ್ ಅಳತೆ ತಗೋಬೇಕು. ಓಕೆ, ಆಮೇಲೆ ಇನ್ನೊಂದು ಅಳತೆ, ಒಂದು ಫ್ರಂಟ್ ಅಂದ್ರೆ ಗ್ಯಾಪ್ ಬಿಟ್ಟು ನಾವು ಎದೆ ಸುತ್ತಳತೆ ಮತ್ತು ಸೊಂಟದ ಸುತ್ತಳತೆ ತಗೊಂಡ್ವಿ. ಅಲ್ಲಿ ಎಷ್ಟು ಬಂತು ಎದೆ ಸುತ್ತಳತೆ? 18.5. ಸೊಂಟದ ಸುತ್ತಳತೆ ಎಷ್ಟು ಬಂತು?
14.5.
ಈಗ ಇಲ್ಲಿ ನೋಡ್ರಿ, ನಾವು ಎದೆ ಸುತ್ತಳತೆ ಈ ರೀತಿ ಹುಕ್ ಹಾಕಿ ತಗೊಂಡಾಗ ಇಲ್ಲಿ ಹಿಂಭಾಗ ಮುಂಭಾಗಕ್ಕೆ ಬರ್ತದ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಹಿಂಭಾಗದ ಬಟ್ಟೆ ಮುಂಭಾಗಕ್ಕೆ ಬರ್ತದ. ಈಗ ನಾವು ಕರೆಕ್ಟಾಗಿ ಸ್ಟಿಚ್ ನಮ್ದು ಇಲ್ಲಿಗೆ ಬರಬೇಕಾಗಿತ್ತು, ಇದು ಫಿಟ್ಟಿಂಗ್ ಮಾಡೋ ಹೊತ್ತಿನ ತಪ್ಪೇದಂತ ಹೇಳಿ ಹಿಂಭಾಗದ ಬಟ್ಟೆ ಮುಂಭಾಗಕ್ಕೆ ಬರಾಕತ್ತದ. ಆವಾಗ ನಾವೇನು ಮಾಡಬೇಕು, ಕರೆಕ್ಟಾಗಿ ಈ ರೀತಿ ಹಿಂಭಾಗದೇನು ಬಟ್ಟೆ ಬಂದಿರ್ತದಲ್ಲ ಅಲ್ಲಿಂದ ನಾವು ಈ ಕಡೆ ಹಿಂಭಾಗದ ಬಟ್ಟೆ ಏನು ಹೊರಗೆ ಬಂದಿರ್ತೈತಲ್ಲ ಅಲ್ಲಿ ತನಕನೂ ಕರೆಕ್ಟಾಗಿ ಅಳತೆನ ತಗೋಬೇಕು. ಈಗ ನೋಡ್ರಿ ಫ್ರೆಂಡ್ಸ್, ನಾವು ಯಾವ ರೀತಿ ಅಳತೆ ತೊಗೊಂಡಾಗೂ ಎರಡು ಅಳತೆ ಸೇಮ್ ಬರಬೇಕು. ಇಲ್ಲಿನೂ ಕೂಡ 18.5, ಫಸ್ಟ್ ನಾವು ಗ್ಯಾಪ್ ಬಿಟ್ಟು ತೊಗೊಂಡಾಗೂ ಕೂಡ 18.5. ಈಗ ಎಲ್ಲಿ ಯಾಕೆ 18.5 ಹೆಂಗೆ ಬಂತು? ಈ ಹುಕ್ ಹಚ್ಚಿ ತೊಗೊಂಡಾಗ, ಹುಕ್ ಹಾಕಿ ತೊಗೊಂಡಾಗ 18.5 ಇಂಚ್ ಹೆಂಗೆ ಬಂತು ಅಂತಂದ್ರೆ, ಈಗ ನೋಡ್ರಿ ಇಲ್ಲಿ ಇಲ್ಲದ, ಇದು ಸ್ಟಿಚ್ಚಿಂಗ್ ಇಲ್ಲದ, ಸ್ಟಿಚ್ಚ ಇಲ್ಲದ ಫ್ರೆಂಡ್ಸ. ಈಗ ಇದು ಹಿಂಭಾಗ ಹೆಚ್ಚಾಗಿರೋದ್ರಿಂದ ನಾವು ಬಟನ್ ಹಾಕಿದಾಗ ಹಿಂಭಾಗ ಮುಂಭಾಗಕ್ಕೆ ಬರ್ತದೆ. ಈ ರೀತಿ ಬರಬಾರ್ದು ಅಂತ ಹೇಳಿ ನಾವು ನೆಕ್ಸ್ಟ್ blouse ಈ ರೀತಿ ಬರಬಾರ್ದು ಅಂಥೇಳಿ ಈ ರೀತಿ ಹಿಂಭಾಗನೂ ಸೇರಿಸಿನೇ ನಾವು ಅಳತೆ ತೊಗೊಂಡಿರ್ತೀವಿ. 9¼ ಇಂಚ್ ಬಂತು ಅಂದರೆ ಟೋಟಲಿ ಎದೆ ಸುತ್ತಳತೆ 18.5, ಅಂದರೆ ಎರಡನೇ ಭಾಗ ಮಾಡಿದಾಗ 18.5. ಮತ್ತು ಸೊಂಟದ ಸುತ್ತಳತೆ ನೋಡ್ರಿ ಯಾವ ರೀತಿ ಬಂದದಂತೇಳಿ ಈ ರೀತಿ ಇಡ್ರಿ ಫಸ್ಟ್. ಈ ರೀತಿ ಇಟ್ಟಾಗ ಇಲ್ಲಿ ಫ್ರಂಟ್ ಗ್ಯಾಪ ಈ ಸೈಡ್ ಸೊಂಟದ ಸುತ್ತಳತೆ ಸೈಡ ಜಾಸ್ತಿ ಬಂದಿತ್ತು, ಅದಕ್ಕೆ ನಾವು ಇಲ್ಲಿ ಬಟನ್ ಹಾಕಿದಾಗ ಇಲ್ಲಿ ನೋಡ್ರಿ ಇದ್ರ ಹೊಲಿಗೆ ಇಲ್ಲದ, ಅಂದರೆ ಇದು ಹಿಂಭಾಗದ ಪಾರ್ಟ, ಇಲ್ಲಿನೂ ಕೂಡ ಇದು ಹಿಂಭಾಗದ ಪಾರ್ಟ ಇಲ್ಲಿಗೆ ಬಂದದ. ಅದಕ್ಕೆ ನಾವು ಇದು ಸೊಂಟದ ಸುತ್ತಳತೆ ಬಟನ್ ಹಾಕಿದಾಗ ಹೆಂಗೆ ತಗೋಬೇಕು ಅಂತಂದ್ರೆ ಇಲ್ಲಿ ಟೇಪ್ ಹಚ್ಚೋದು ಫ್ರೆಂಡ್ಸ್. ಇಲ್ಲಿ ಟೇಪ್ ಹಚ್ಚಿ ಈ ರೀತಿಯೇ ಅಳತೆ ತಗೋಬೇಕು. 14 ಇಂಚ್ ಅಂದ್ರೆ ಇದು ಎಷ್ಟು ಬಂತು? 14.5 ಬಂದದ. ಇದು ಕರೆಕ್ಟಾದಂಥ ಅಳತೆ. ಮತ್ತು ನೀವು ಫಸ್ಟಿಗೆ ಫ್ರಂಟ್ ಗ್ಯಾಪ್ ಬಂದಾಗ ಅಳತೆ ತಗೊಂಡಾಗ ಅದು ಎಷ್ಟು 15.5 ಏನೋ ಬಂದಿತ್ತು. ಆದ್ರೆ ಸೊಂಟದ ಸುತ್ತಳತೆ ಮಾತ್ರ ಇದೇ ರೀತಿಯೇ ತಗೋರಿ. ಇಲ್ಲಿಂದ ಈ ರೀತಿ ಫ್ರಂಟದ್ದು ನೋಡಿರಿ, ಈ ರೀತಿ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ, ಇದು ಹಿಂಭಾಗ ಜಾಸ್ತಿ ಬಂದದ, ನಮ್ಗೆ ಇವೆರಡೇ ಅಳತೆನೇ ತಗೋಬೇಕು ಅಂಥೇಳಿ ಇಲ್ಲಿಂದ ಇಷ್ಟನ್ನೇ ಟೇಪ್ ಅಳತೆ ಮಾಡಿ ತೊಗೊಂಬಿಡ್ತಾರೆ. ಅಂದರೆ ಇಲ್ಲಿ 12 ಇಂಚ್ ಅಷ್ಟೇ ಬಂತು. ಈಗ ಈ ಪಾರ್ಟು ಈ ಪಾರ್ಟು ಲೆಸ್ ಆದಾಗ ಮತ್ತೆ ನೀವು ಕಟ್ಟಿಂಗ್ ಸ್ಟಿಚಿಂಗ್ ಮಾಡಿದಾಗ ಹಿಂಭಾಗದ ಬಟ್ಟೆ ಮತ್ತೆ ಇದೇ ರೀತಿ ಮುಂಭಾಗನೇ ಬರ್ತದೆ. ಇಲ್ಲ ನೀವು ಹುಕ್ ಬಿಚ್ಚಿ ಇಟ್ಟಾಗ, ಅಂದ್ರೆ ಇವೇನು ಬಟನ್ ಅದಾವಲ್ಲ ಇವು ಬಿಚ್ಚಿ ನೀವು ಅಳತೆ ತೊಗೋಬೇಕಂತ ಇಟ್ಟಾಗ ಅವಾಗ ಫ್ರಂಟ್ ಗ್ಯಾಪ್ ಅನ್ನೋದು ಬಂದೇ ಬರ್ತದೆ. ಇಲ್ಲಿ ಅಳತೆ ತೊಗೊಳ್ಳೋ ಹೊತ್ನ್ಯಾಗೂ ನೀವು ಫ್ರಂಟ್ ಗ್ಯಾಪ್ ಬಂದಂಥ ಬ್ಲೌಸ್ಗಳನ್ನ ಮಿಸ್ಟೇಕ್ ಮಾಡಬೇಡ್ರಿ. ಇದೇ ರೀತಿಯೇ ಅಳತೆ ತೊಗೋರಿ. ಬಟನ್ ಹಾಕಿದಾಗ ಈ ರೀತಿ ಫುಲ್ಲಾಗಿ ಅಳತೆ ತಗೋರಿ. ಯಾಕಂದ್ರೆ ಹಿಂಗೆ ಲೆವೆಲ್ ಇರ್ಬೇಕು, ಎರಡು ಬಟ್ಟೆ ಹಿಂಭಾಗ ಮುಂಭಾಗ ಈ ರೀತಿ ಲೆವೆಲ್ ಇರಬೇಕು. ಲೆವೆಲ್ ಇದ್ದು ಈಗ ಪೂರ್ತಿಯಾಗಿ ಹಿಂಭಾಗದ ಬಟ್ಟೆನ ಹಿಡ್ಕೊಂಡು ನಾವು ಅಳತೆ ತಗೋಬೇಕು. 14, 14.5 ಇಂಚ್. ಇದು ನೋಡಿರಿ, 14.5 ಇಂಚ್ ಬಂತು. ಎದೆ ಸುತ್ತಳತೆ 18.5, ಶೋಲ್ಡ್ರನ್ನು ಇದೇ ರೀತಿ. ನೀವು ಯಾವ ರೀತಿ ಅಳತೆ ತೊಗೊಂಡ್ರೂ ಬರ್ತದೆ ಫ್ರೆಂಡ್ಸ. ಆದಷ್ಟು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡೋದನ್ನು. ಗ್ಯಾಪ್ ಬಂದಾಗ ಸೊಂಟದ ಸುತ್ತಳತೆ ಎಷ್ಟದ ನೋಡೋಣ ಫ್ರೆಂಡ್ಸ. ನೋಡಿರಿ, ಗ್ಯಾಪ್ ಬಂದಾಗ ಸೊಂಟದ ಸುತ್ತಳತೆ 15.5 ಇಂಚ್ ಬಂತು. ಯಾಕಂದ್ರೆ ಇಲ್ಲಿ ಜಾಸ್ತಿ ಬ್ರಾಡಾಗಿ ಬಂದದ ಫ್ರೆಂಡ್ಸ್. ಅಂದ್ರೆ ಇಲ್ಲಿ ನೋಡ್ರಿ, ಈಗ ಮೇಲ್ಗಡೆಕ್ಕಿಂತಲೂ ಇಲ್ಲಿ ಜಾಸ್ತಿ ಅಗಲ್ ಬಂದದ, ಅದಕ್ಕಿದು 15.5 ತೋರ್ಸಾತದ. ನಿಮಗೆ ಎಕ್ಸಾಕ್ಟ್ ಅಳತಿ ಸಿಗ್ಬೇಕಂತಂದ್ರೆ ಈ ರೀತಿ ಬಟನ್ ಹಾಕ್ರಿ. ಎರಡು ಕಡೆ ಎಷ್ಟು ಹೆಚ್ಚಿಗೆ ಎಷ್ಟು ಬಂದದಲ್ಲ ಅಷ್ಟನ್ನು ನೀವು ಕರೆಕ್ಟಾಗಿ ಅಳತಿ ತೊಗೊಂಡು ಅದೇ ಅಳತಿ ಪ್ರಕಾರ ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡಿರಿ. ನಿಮ್ಮದು ಯಾವುದೇ ಥರ blouse ಫ್ರಂಟ್ ಗ್ಯಾಪ್ ಅನ್ನೋದು ಬರಂಗಿಲ್ಲ. ಆಮೇಲೆ ಹೆಚ್ಚಿನ ಮಾಹಿತಿ, ಹೆಚ್ಚಿನ ವಿಷಯಗಳನ್ನು ತಿಳ್ಕೋಬೇಕು ಅಂತಂದ್ರೆ ನಮ್ಮ ಫುಲ್ blouse ಕೋರ್ಸಿಗೆ ನೀವು ಜಾಯ್ನ್ ಆಗ್ಬೋದು. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.